ಸ್ನೇಹಿತರೆ, ಮಕ್ಕಳು ಯಾವಾಗಲೂ ಫೋನು ಟಿ ವಿ ನೋಡೋದ್ರಲ್ಲೇ ಬ್ಯುಸಿಯಾಗಿರ್ತಾರೆ ಅಂತಲೇ ಹೇಳ್ಬೋದು. ಇದರಿಂದ ಅವರ ಕಣ್ಣಿನ ದೃಷ್ಟಿಗೆ ತುಂಬಾ ಒಂದು ತೊಂದರೆ ಆಗ್ತಾ ಇದೆ. ಇನ್ನು ನಾವಂತೂ ಹಗಲು ರಾತ್ರಿ ಅಂದೇ ಈ ಒಂದು ಫೋನನ್ನು ಪದೇ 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 ನೋಡ್ತಾ ಇರೋದ್ರಿಂದ ಕಣ್ಣಿನ ದೃಷ್ಟಿ ಕಡಿಮೆ ಆಗ್ತಾ ಇದೆ, ನೋವು ಬರ್ತಾ ಇದೆ, ಕಣ್ಣು ಉರಿ ಬರ್ತಾ ಇದೆ, ಕಣ್ಣಲ್ಲಿ ನೀರು ಬರ್ತಾ ಇದೆ. ದೂರ ದೃಷ್ಟಿಯಾಗಿರ್ಬೋದು, ಹತ್ತಿರ ದೃಷ್ಟಿಯಾಗಿರ್ಬೋದು, ಅಥವಾ ಮಂಜು ಮಂಜಾಗಿ ಕಾಣುವಂಥದ್ದು, ಏನು ಕಾಣ್ತಲೇ ಇರುವಂಥದ್ದು, ಈ ರೀತಿಯಾಗಿ ಒಂದು ಏಜಿಗೂ ಮುಂಚೆನೇ ಆಗಲಿಕ್ಕೆ ಶುರುವಾಗೋಗಿದೆ. ಇನ್ನು ಕೆಲವರಿಗೆ ಜೆನೆಟಿಕ್ ಆಗಿ, ಅಂದರೆ ಅವರ ತಂದೆ ತಾಯಿ ಪೂರ್ವಜರಿಗಿತ್ತು ಅಂದರೆ ಅವ್ರಿಗೆ ಕೂಡ ಬರುತ್ತೆ. ಒಂದು ಏಜಿಗೂ ಮುಂಚೆನೇ ಸರಿಯಾಗಿ ಕಣ್ಣು ಕಾಣ್ದಲೇ ಇರುವಂಥದ್ದು, ದೃಷ್ಟಿ ದೋಷ ಕಾಡುವಂಥದ್ದು, ಈ ರೀತಿ ಎಲ್ಲ ಆಗುತ್ತೆ. ಅದಕ್ಕೋಸ್ಕರನೇ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಸೂಪರಾಗಿರುವಂಥ ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ಇದನ್ನು ಮಕ್ಕಳಿಂದ ಹಿಡಿದು ವಯಸ್ಸಾದವರೆಗೂ ಎಲ್ಲರೂ ಕೂಡ ಬಳಸ್ಕೋಬೋದು. ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದೀರಾ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದಷ್ಟು ಬಾದಾಮಿನ ತಗೋತಾ ಇದ್ದೀನಿ. ಇದರಲ್ಲಿ ವಿಟಮಿನ್ ಇ ತುಂಬ ಹೇರಳವಾಗಿರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಇದು ನಮ್ಮ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಇದರಲ್ಲಿ ಇರುವಂಥ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸು ಯಾರಿಗೆ ಏಜ್ ಆದ್ರೂ ಕೂಡ, ಒಂದು ಏಜ್ ಆದಮೇಲೂ ಕೂಡ ಅವರ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದರಲ್ಲೂ ಮಕ್ಕಳಿಗೆ ಈ ಒಂದು ರೆಮಿಡಿಯನ್ನು ನೀವು ಕೊಡ್ತಾ ಬರೋದ್ರಿಂದ ಅವರ ಕಣ್ಣಿನ ದೃಷ್ಟಿ ಹೆಚ್ಚಾಗುತ್ತೆ. ಜೊತೆಗೆ ಯಾವುದೇ ರೀತಿಯ ಕಣ್ಣಿನ ತೊಂದರೆಗಳು ಅವರಿಗೆ ಕಾಡೋದಿಲ್ಲ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಒಂದು ಏಳರಿಂದ ಎಂಟು ಬಾದಾಮಿಗಳನ್ನು ತೊಗೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ತೊಗೋತಾ ಇದ್ದೀನಿ ಕಲ್ಲು ಸಕ್ಕರೆ. ಇದರಲ್ಲಿ ಕೆಂಪು ಸಿಗುತ್ತೆ ಅಥವಾ ಈ ರೀತಿ ಬಿಳಿ ಕಲ್ಲು ಸಕ್ಕರೆ ಸಿಗುತ್ತೆ. ಎರಡರಲ್ಲಿ ಯಾವುದನ್ನಾದರೂ ತೊಗೊಳ್ಳಿ. ತುಂಬ ತಂಪಿನ ಗುಣವನ್ನು ಒಳಗೊಂಡಿರುತ್ತೆ. ಅದರಲ್ಲೂ ನಮ್ಮ ಕಣ್ಣಿನ ದೃಷ್ಟಿಗೆ ಇದು ತುಂಬ ಒಳ್ಳೆಯದು. ಯಾರಿಗೆ ಕಣ್ಣು ಉರಿ ಬರ್ತಾ ಇರತ್ತೆ, ನೀರು ಬರ್ತಾ ಇರತ್ತೆ, ಜೊತೆಗೆ ಕೆಂಪಾಗ್ತಾ ರೆಡ್ ಆಗ್ತಾ ಇರತ್ತೆ, ಈ ರೀತಿ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಕಣ್ಣಿನ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ತುಂಬ ಉರಿ ಬರುವಂಥದ್ದನ್ನು ಕೂಡ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಕಲ್ಸಕ್ಕರೆ. ನಂತರ ನಾನಿಲ್ಲಿ ತೊಗೋತಾ ಇದ್ದೀನಿ ಸೋಂಪು. ಸೋಂಪಿನ ಕಾಳನ್ನು ಕೂಡ ತೊಗೋತಾ ಇದ್ದೀನಿ. ಇದರಲ್ಲಿ ತುಂಬ ಹೇರಳವಾಗಿ ವಿಟಮಿನ್ ಎ ಇರುತ್ತೆ, ಸಿ ಇರುತ್ತೆ, ಐರನ್ ಇರುತ್ತೆ, ಜೊತೆಗೆ ಪ್ರೋಟೀನ್ ಅಂಶ ಕೂಡ ಇದರಲ್ಲಿ ಇರೋದ್ರಿಂದ ಇದು ನಮ್ಮ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ ಇರುವಂತಹ ವಿಟಮಿನ್ ಸಿ ಅನ್ನುವಂಥದ್ದು ಏನು ಕಣ್ಣುರಿ ಬರ್ತಾ ಇರತ್ತೆ ಅಥವಾ ಕಣ್ಣಲ್ಲಿ ನೀರು ಬರ್ತಾ ಇರತ್ತೆ, ರೆಡ್ ಆಗ್ತಾ ಇರತ್ತೆ, ಅದನ್ನು ಕಡಿಮೆ ಮಾಡಿ ಕಣ್ಣಿಗೆ ಒಂದು ಒಳ್ಳೆಯ ತಂಪಿನ ಗುಣವನ್ನು ಒದಗಿಸುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಅದು ಅಲ್ಲದೆ ಈ ಒಂದು ಸೋಂಪುಗಳನ್ನು ನಾವು ಸೇವನೆ ಮಾಡ್ತಾ ಬರೋದ್ರಿಂದ ನಮ್ಮ ಆ ಒಂದು ಕಣ್ಣಿನ ನಾಳಗಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನುವಂಥದ್ದು ಹೆಚ್ಚಾಗೋದ್ರಿಂದ ರೆಟಿನಾದಲ್ಲಿ ಆ ಒಂದು ಕ್ಲಿಯರ್ ಇಮೇಜ್ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಅಂದರೆ ದೃಷ್ಟಿಯನ್ನು ಇದು ವಿಪರೀತವಾಗಿ ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಒಂದೂವರೆ ಟೀ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಸೋಂಪು ಕಾಳನ್ನು ಕೂಡ ತಗೋತಾ ಇದ್ದೀನಿ. ಆ ನಂತರ ನಾನಿಲ್ಲಿ ತಗೋತಾ ಇದ್ದೀನಿ ಧನಿಯಾ. ಹೌದು, ಧನಿಯಾ ಕೂಡ ಅಷ್ಟೇ ನಮ್ಮ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸಲಿಕ್ಕೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇದು ವಿಪರೀತವಾಗಿ ತಂಪಿನ ಗುಣವನ್ನು ಒಳಗೊಂಡಿದೆ. ಕಣ್ಣೂರಿ ನೀರು ಬರುವಂಥದ್ದು ಅಥವಾ ವಿಪರೀತವಾಗಿ ಉಜ್ಜಿ ಉಜ್ಜಿ ರೆಡ್ ಆಗುವಂಥದ್ದು, ವಿಪರೀತ ಉರಿ ಬರ್ತಾ ಇರುತ್ತೆ, ಕಣ್ಣು ಬಿಡ್ಲಿಕ್ಕೂ ಆಗ್ತಾ ಇರೋದಿಲ್ಲ. ಆ ರೀತಿಯಾಗಿರುವಂಥದ್ದನ್ನು ಕಡಿಮೆ ಮಾಡಿ ಒಂದು ಒಳ್ಳೆ ತಂಪಿನ ಗುಣವನ್ನು ಒದಗಿಸುತ್ತೆ. ಜೊತೆಗೆ ಇದರಲ್ಲಿ ವಿಟಮಿನ್ ಇ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಇದೆಲ್ಲ ಕೂಡ ನಮ್ಮ ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸುತ್ತೆ. ಜೊತೆಗೆ ಇದು ಪಿತ್ತದೋಷವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಯಾರಿಗೆ ಬಾಡಿಯಲ್ಲಿ ಹೆಚ್ಚಾಗಿ ಪಿತ್ತದೋಷ ಇರುತ್ತೆ ಅದನ್ನು ಕಡಿಮೆ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನಂತರ ನಾನಿಲ್ಲಿ ಪಂಪ್ಕಿನ್ ಸೀಡ್ ಅಥವಾ ಕುಂಬಳಕಾಯಿ ಬೀಜ ಅಂತ ಏನು ಹೇಳ್ತಾರೆ ಅದನ್ನು ಕೂಡ ತೊಗೊಳ್ತಾ ಇದ್ದೀನಿ. ನೋಡಿ, ಎರಡು ಟೀ ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ. ಧನಿಯಾ ಕೂಡ ನಾವಿಲ್ಲಿ ಎರಡು ಟೀ ಸ್ಪೂನಷ್ಟೇ ತೊಗೊಳ್ಬೇಕಾಗತ್ತೆ. ಇನ್ನು ಈ ಒಂದು ಕುಂಬಳಕಾಯಿ ಬೀಜ ಕೂಡ ನಾನಿಲ್ಲಿ ಎರಡು ಟೀ ಸ್ಪೂನಷ್ಟು ತೊಗೋತಾ ಇದ್ದೀನಿ. ಇದರಲ್ಲೂ ಕೂಡ ಹೆಚ್ಚಾಗಿ ಪ್ರೋಟೀನ್ ಅಂಶ ಇರುತ್ತೆ. ಇದು ಕೂಡ ನಮ್ಮ ಕಣ್ಣಿನ ದೃಷ್ಟಿಯನ್ನು ವಿಪರೀತವಾಗಿ ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಂತರ ನಾನಿಲ್ಲಿ ಕಾಳು ಮೆಣಸನ್ನು ತೊಗೊಳ್ತಾ ಇದ್ದೀನಿ. ಈ ಒಂದು ಕಾಳು ಮೆಣಸು ಇದು ಕೂಡ ಅಷ್ಟೇ ದೇಹದ ದೃಷ್ಟಿಯನ್ನು ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಒಂದು ಕಾಲು ಟೀ ಸ್ಪೂನಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಇದಷ್ಟು ಪದಾರ್ಥಗಳು ಕೂಡ ನಮ್ಮ ಕಣ್ಣಿನ ದೃಷ್ಟಿಯನ್ನು ವಿಪರೀತವಾಗಿ ಹೆಚ್ಚು ಮಾಡುವಂಥ ಗುಣಗಳನ್ನು ಒಳಗೊಂಡಿದೆ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಮ್ಮೆ ಏನಾಗುತ್ತೆ ಅಂದರೆ ದೇಹದಲ್ಲಿ ನ್ಯೂಟ್ರಿಯೆಂಟ್ಸ್ನ ಕೊರತೆಯಿಂದನೂ ಕೂಡ ಈ ಒಂದು ಕಣ್ಣಿನ ದೃಷ್ಟಿ ಕಡಿಮೆ ಆಗ್ತಾ ಹೋಗುತ್ತೆ. ನೋವು ಬರೋದು, ಉರಿ ಬರೋದು ಈ ರೀತಿ ಆಗ್ತಾ ಇರತ್ತೆ. ಈ ರೀತಿ ಮನೆಮದ್ದುಗಳನ್ನು ಮಾಡೋದ್ರಿಂದ ಒಂದೊಳ್ಳೆ ಪೋಷಕಾಂಶಗಳು ದೊರೆತು ಕಣ್ಣಿನ ದೃಷ್ಟಿ ವಿಪರೀತವಾಗಿ ಹೆಚ್ಚಾಗಲಿಕ್ಕೆ ಸಪೋರ್ಟ್ ಆಗುತ್ತೆ. ನೋಡಿ, ಇದಷ್ಟು ಪದಾರ್ಥಗಳನ್ನು ಬೆಚ್ಚಗೆ ಮಾಡ್ಕೋಬೇಕು, ಅಂದರೆ ಬಿಸಿ ಮಾಡ್ಕೊಳ್ಬೇಕು. ಹಾಗಾಗಿ ನಾನು ಕಲ್ ಸಕ್ಕರೆ ಒಂದನ್ನು ಎತ್ತಿಟ್ಕೊಂಡು ಇನ್ನು ಉಳಿದಿರುವಂಥ ಎಲ್ಲ ಪದಾರ್ಥಗಳನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಹುರ್ಕೊಳ್ಬೇಕು, ಹಾಗಂತೇಳಿ ಅದು ಫುಲ್ ಕೆಂಪಾಗೋವರೆಗೂ ತುಂಬ ಹುರಿಬೇಕು ಅಂತ ಏನಿಲ್ಲ. ಒಂದು ಎರಡು ನಿಮಿಷಗಳವರೆಗೆ ನಾವು ತೊಗೊಂಡಿರುವಂಥ ಎಲ್ಲ ಪದಾರ್ಥಗಳು, ಅಂದರೆ ಕಲ್ ಸಕ್ಕರೆ ಒಂದನ್ನು ಬಿಟ್ಟು ಇನ್ನು ಉಳಿದಿರುವಂಥ ಎಲ್ಲ ಪದಾರ್ಥಗಳನ್ನು ನೋಡಿ ಈ ರೀತಿ ಬಿಸಿ ಮಾಡ್ಕೊಳ್ಬೇಕು. ನೋಡಿ, ಕೊನೆಯಲ್ಲಿ ನಾನು ಈ ಒಂದು ಪಂಪ್ಕಿನ್ ಸೀಡ್ ಏನಿದೆ ಮತ್ತು ಬಾದಾಮಿ ಏನಿದೆ ಕೊನೆಯಲ್ಲಿ ಹಾಕ್ಬಿಟ್ಟು ಈ ರೀತಿ ಸ್ವಲ್ಪ ಅದು ಬಿಸಿ ಆಗಬೇಕು, ಬೆಚ್ಚಗಾಗಬೇಕು, ಅಲ್ಲಿ ತನಕ ಬಿಸಿ ಮಾಡಿಕೊಂಡ್ರೆ ಸಾಕು. ಇದಾಗಿದೆ ಈಗ ನೋಡಿ, ಇದನ್ನು ಹುರ್ಕೊಂಡಿದ್ದಾಗಿದೆ. ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಈ ಎಲ್ಲ ಪದಾರ್ಥಗಳನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಸಣ್ಣಗೆ ಇದನ್ನು ಪೌಡರ್ ಮಾಡಿ ಎತ್ತಿಟ್ಕೊಳ್ಬೇಕು. ನೋಡಿ, ಕಲ್ ಸಕ್ಕರೆ ಏನಿತ್ತು ಅದನ್ನು ಹಾಗೇ ಹಾಕಬಾರ್ದು. ಈ ರೀತಿ ಕುಟ್ಟಿ ಪುಡಿ ಮಾಡಿ ಸ್ವಲ್ಪ ಅದನ್ನು ದಪ್ಪ ದಪ್ಪನಾಗಿ ಕುಟ್ಟಿ ಪುಡಿ ಮಾಡಿ ಆನಂತರ ಹಾಕಿ ಈ ರೀತಿ ಪೌಡರ್ ಮಾಡಿ ನಾನಿಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈ ರೀತಿ ಮಾಡ್ಕೊಂಡಿರುವಂಥ ಪೌಡರನ್ನು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ರೆ ಇದನ್ನು ನೀವು ಸಾಕಷ್ಟು ದಿನಗಳವರೆಗೆ ಬಳಸ್ಕೋಬೋದು. ನಾವು ಸ್ವಲ್ಪ ಇದನ್ನು ಹುರಿದು ಕೂಡ ತೊಗೊಂಡಿರೋದ್ರಿಂದ ಇದು ಏನೂ ಹಾಳಾಗೋದಿಲ್ಲ. ನೀವು ಎಷ್ಟು ದಿನ ಬೇಕಾದರೂ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ಪ್ರತಿದಿನ ಈ ಒಂದು ಪೌಡರನ್ನು ನೀವು ಹಾಲಲ್ಲಿ ಹಾಕಿ ಕುಡಿತಾ ಬಂದರೆ ನಿಮ್ಮ ಕಣ್ಣಿನ ದೃಷ್ಟಿಗೆ ಇದು ಒಂದು ದಿವ್ಯ ಔಷಧಿಯಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ನೋಡಿ, ನಾನಿಲ್ಲಿ ಒಂದು ಗಾಜಿನ ಒಂದು ಬಾಕ್ಸಲ್ಲಿ ಹಾಕಿ ಇದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ಇದನ್ನು ಯಾವ ರೀತಿ ಕುಡಿಬೇಕಪ್ಪ ಅಂದರೆ, ಒಂದು ಗ್ಲಾಸ್ ಹಾಲಿಗೆ ರಾತ್ರಿ ಮಲಗುವಂಥ ಸಮಯದಲ್ಲಿ, ಮಲಗೋದಕ್ಕೊಂದು ಅರ್ಧ ಗಂಟೆಗಳ ಮೊದಲು ಒಂದು ಲೋಟ ಹಾಲಿಗೆ ನೀವು ಈ ಒಂದು ಪೌಡರ್ ಏನಿರುತ್ತೆ ಒಂದು ಟೀ ಸ್ಪೂನಷ್ಟು ಹಾಕಿಬಿಟ್ಟು ಇದನ್ನು ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಲಗೋದಕ್ಕೆ ಮುಂಚೆ ಕುಡಿದ್ಬಿಟ್ಟು ಮಲಗಬೇಕು. ಈ ರೀತಿ ಪ್ರತಿದಿನ ಮಾಡ್ತಾ ಬರೋದ್ರಿಂದ ಕಣ್ಣಿನ ಯಾವುದೇ ರೀತಿಯ ದೃಷ್ಟಿ ದೋಷ ಇರಲಿ ಅಥವಾ ಉರಿ ಬರ್ತಾ ಇರಲಿ ಅಥವಾ ನೋವು ಬರ್ತಾ ಇರಲಿ, ನೀರು ಬರ್ತಾ ಇರಲಿ, ಈ ರೀತಿ ಯಾವುದೇ ರೀತಿಯ ತೊಂದರೆಗಳಿದ್ದರೂ ಕೂಡ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಒಂದು ದೃಷ್ಟಿ ಅನ್ನುವಂಥದ್ದು ಹೆಚ್ಚಾಗಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸರಿಯಾಗಿ ಕಾಣ್ತಾ ಇಲ್ಲ, ಮಂಜು ಮಂಜಾಗ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಈ ಒಂದು ರೆಮಿಡಿನ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣಿನ ಎಲ್ಲ ರೀತಿಯ ತೊಂದರೆಗಳನ್ನು ನಿವಾರಣೆ ಮಾಡಲಿಕ್ಕೆ ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇನ್ನು ಯಾರಿಗೆ ಹಾಲು ಕುಡಿಯೋದ್ರಿಂದ ಅಲರ್ಜಿ ಇರುತ್ತೆ ಅಂಥವರು ರಾತ್ರಿ ಮಲಗೋದಕ್ಕೆ ಮೊದಲು ಒಂದು ತಾಮ್ರದ ಲೋಟದಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕಿ ಎತ್ತಿಟ್ಬಿಡಿ. ಆ ಒಂದು ನೀರಲ್ಲಿ ಬೆಳಗ್ಗೆ ಎದ್ದು ಒಂದು ಟೀ ಸ್ಪೂನಷ್ಟು ಈ ಒಂದು ಪೌಡರನ್ನು ಹಾಕಿ ಕಲಸಿ ಕುಡಿತಾ ಬನ್ನಿ. ಅದು ಕೂಡ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇನ್ನು ನಾವು ರಾತ್ರಿ ಮಲಗೋದಕ್ಕೆ ಮೊದಲು ಶುದ್ಧವಾದಂಥ ಹಸುವಿನ ತುಪ್ಪದಿಂದ ಅಂಗಾಲಿಗೆ ಹಚ್ಚಿ ಅದರಿಂದ ಮಸಾಜನ್ನು ಮಾಡಿ ಮಲಗೋದ್ರಿಂದನೂ ಕೂಡ ನಮ್ಮ ಕಣ್ಣಿನ ದೃಷ್ಟಿ ಹೆಚ್ಚಾಗುತ್ತೆ. ಈ ರೀತಿ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಇದರಿಂದ ಕಣ್ಣಿನ ದೃಷ್ಟಿ ಹೆಚ್ಚಾಗತ್ತೆ. ಜೊತೆಗೆ ಸೂರ್ಯನ ಬಿಸಿಲಿನಲ್ಲಿ ನಾವು ಚಪ್ಪಲಿ ಏನು ಹಾಕ್ತೇನೆ, ಬರಿಗಾಲಲ್ಲಿ ಹಾಗೆ ಈ ರೀತಿ ಹುಲ್ಲಿನ ಮೇಲೆ ನಡೆಯೋದ್ರಿಂದನೂ ಕೂಡ ದೇಹದ ಕೆಟ್ಟ ಅಂಶ ಹೊರಗಡೆ ಹೋಗಿ ದೇಹ ಶುಚಿಯಾಗುತ್ತೆ. ಇದರಿಂದನೂ ಕೂಡ ನಮ್ಮ ದೃಷ್ಟಿ ಅನ್ನುವಂಥದ್ದು ಹೆಚ್ಚಾಗಲಿಕ್ಕೆ, ಇಂಪ್ರೂವ್ ಆಗಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಈ ರೀತಿ ಚಿಕ್ಕ ಚಿಕ್ಕ ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರಿಂದನೂ ಕೂಡ ನಮ್ಮ ದೃಷ್ಟಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ ಇವತ್ತಿನ ಈ ಒಂದು ಮನೆ ಮದ್ದು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.